ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ amruthadaare serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಕಾರ್ಯ ಎಲ್ಲ ಆದಮೇಲೆ ಮನೆಗೆ ಬಂದಿರ್ತಾರೆ. ಮಲ್ಲಿ ಕೂಡ ತುಂಬ ಬೇಜಾರಾಗಿರ್ಬೇಕಾದ್ರೆ ಅಲ್ಲಿಗೆ ಲಾಯರ್ ಕೂಡ ಬಂದಿರ್ತಾರೆ. ಹಾಗೆ ಜಯದೇವ್ಗೂ ಕೂಡ ಒಂದು ನೋಟಿಸ್ನ ಕಳಿಸಿರ್ತಾರೆ. ಇನ್ನು ಈ ಕಡೆ ಲಾಯರ್ ಅವರು ಕೂಡ ಭೂಪತಿ ಅವರು ಒಂದು ವಿಲ್ನ ಮಾಡಿದ್ದಾರೆ, ಅದನ್ನು ಓದ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು, ನಾನು ಕಷ್ಟಪಟ್ಟು ನಿಯತ್ತಾಗಿ ದುಡ್ದಿರೋ ನನ್ನ ಎಲ್ಲ ಒಟ್ಟು ಆಸ್ತಿನೂ ಕೂಡ ನನ್ನ ಮಗಳು ಮಲ್ಲಿಗೆ ಸೇರತಕ್ಕದ್ದು ಅಂತ ಬರ್ದಿರ್ತಾರೆ. ಅದನ್ನು ಕೇಳಿಸ್ಕೊಂಡು ಮಲ್ಲಿ ಮತ್ತು ಭೂಮಿಕಾ ಎಲ್ಲರಿಗೂ ಕೂಡ ಫುಲ್ ಶಾಕ್ ಆಗುತ್ತೆ. ಅದೇ ಟೈಮ್ಗೆ ಈ ಕಡೆ ಜಯದೇವ್ ಕೂಡ ಅದನ್ನು ಓದ್ತಾನೆ. ಏನು ಇಡೀ ಆಸ್ತಿನ ಮಲ್ಲಿ ಹೆಸರಿಗೆ ಬರೆದಿದ್ದಾರೆ, ಇದನ್ನು ನಂಬೋಕೆ ಆಗ್ತಾ ಇಲ್ಲ ಅಂತ ಫುಲ್ ಶಾಕ್ ಆಗ್ತಾನೆ. ಅದೇ ಟೈಮ್ಗೆ ನಾನು ಏನು ತುಂಬ ನೀಚ ಬುದ್ಧಿಯಿಂದ ಸಂಪಾದನೆ ಮಾಡಿದ್ದೀನಿ ಅಲ್ವಾ, ಆ ಎಲ್ಲ ಆಸ್ತಿಯನ್ನು ಕೂಡ ಅನಾಥಾಶ್ರಮ ಹಾಗೆ ವೃದ್ಧಾಶ್ರಮಕ್ಕೆ ಸೇರಬೇಕು. ನಾನು ಮಾಡಿರೋ ಪಾಪ ಯಾವತ್ತೂ ಕೂಡ ನನ್ನ ಮಗಳನ್ನ ಕಾಡಬಾರ್ದು. ನಾನು ಮಾಡಿರೋ ಪಾಪಕ್ಕೆ ಸ್ವಲ್ಪನಾದರೂ ಪ್ರಾಯಶ್ಚಿತ್ತ ಆಗಬೇಕು ಅಂತ ಈ ನಿರ್ಧಾರನ ತಗೊಂಡಿದ್ದೀನಿ. ನನ್ನ ಒಟ್ಟು ಆಸ್ತಿಯನ್ನು ನನ್ನ ಮಗಳ ಹೆಸರಿಗೆ ಕೊಟ್ಬಿಟ್ಟು ನನ್ನದಲ್ಲದ ಆಸ್ತಿಯನ್ನು ನಾನು ಅನಾಥಾಶ್ರಮ ಮತ್ತು ವೃದ್ಧಾಶ್ರಮಕ್ಕೆ ಬರೆದಿದ್ದೀನಿ ಅಂತ ವಿಲ್ನ ಓದ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡು ಮಲ್ಲಿಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಅದೇ ಟೈಮ್ಗೆ ಈ ಕಡೆ ಜಯದೇವ್ ಕೂಡ ಏನು ಒಟ್ಟು ಆಸ್ತಿನ ಬರೆದಿದ್ದಾರೆ, ಒಂದಲ್ಲ ಎರಡಲ್ಲ ಸಾವಿರಾರು ಕೋಟಿ ಆಸ್ತಿನ ಇವಾಗ ಮಲ್ಲಿ ಹೆಸರಿಗೆ ಬರೆದಿರೋದು ಅಂತ ಫುಲ್ ಕೋಪ ಮಾಡ್ಕೊಂಡು ಬಿಡ್ತಾನೆ. ಅದೇ ಟೈಮ್ಗೆ ಜೀವ ಮತ್ತು ಅವರಪ್ಪ ಎಲ್ಲರೂ ಕೂಡ ಮಾತಾಡ್ತಾ ಇರಬೇಕಾದ್ರೆ, ಅಲ್ಲ ನಿಜವಾಗ್ಲೂ ಕೂಡ ಅವ್ರಿಗೆ ಈ ಥರ ಸಾವು ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಹಿಂದೆ ಅವ್ರ ಮೇಲೆ ನನಗೆ ತುಂಬಾನೇ ಕೋಪ ಇತ್ತು, ಆದರೂ ಕೂಡ ಅವ್ರ ಪರಿಸ್ಥಿತಿನ ಇವಾಗ ನೋಡಿದರೆ ನನಗೆ ತುಂಬ ಬೇಜಾರಾಗ್ತಾ ಇದೆ. ಅಲ್ಲ ಇದ್ದಾಗ ಅವರು ಅಳಿಯಂದ್ರ ಎದುರಿಗೆ ನಿಂತಿದ್ರು, ಅವ್ರನ್ನ ಸಾಯಿಸ್ತೀನಿ, ಅವ್ರ ಇಡೀ ಕುಟುಂಬನೇ ಮುಗಿಸ್ತೀನಿ ಅಂತ ಹೊರಟಿದ್ರು. ಕೊನೆಗೆ ಏನಾದರೂ ಅವ್ರ ಕೈಯಲ್ಲಿ ಅವ್ರ ಸಾವನ್ನ ನೋಡೋ ಥರ ಆಯಿತು. ಇದನ್ನೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಕೂಡ ಮನುಷ್ಯ ಜೀವನದಲ್ಲಿ ಒಂದು ಸಣ್ಣ ವಿಚಾರಕ್ಕೆ ಬದುಕಿದ್ದಾನೆ ಅಂತ ಅನಿಸ್ತಾ ಇದೆ. ಇದೆಲ್ಲ ಗೊತ್ತಾದ್ಮೇಲೆ ಜೀವನದಲ್ಲಿ ಅರ್ಥನೇ ಗೊತ್ತಾಗ್ತಾ ಇಲ್ಲ ನನಗೆ ಅಂತ ಹೇಳ್ತಾ ಇರಬೇಕಾದ್ರೆ, ಜೀವ ಅಟ್ಲೀಸ್ಟು ನೀನು ಹೋಗಿ ನೋಡ್ಕೊಂಡು ಬರಬೇಕಿತ್ತು ಕಣೋ. ಅವ್ರ ಮೇಲೆ ನಿನಗೆ ಎಷ್ಟೇ ಕೋಪ ಇರ್ಬೋದು, ಆದರೆ ಸತ್ ಮೇಲೆ ಅವ್ರು ಒಳ್ಳೇದಾಗಲಿ ಕೆಟ್ಟದಾಗಲಿ ಯಾವುದು ಕೂಡ ಬರೋದಿಲ್ಲ ಕಣೋ. ಅವ್ರಿಗೆ ಅಂತಿಮ ದರ್ಶನನ ಕೊಟ್ಬಿಟ್ಟು ಅವ್ರಿಗೆ ಗೌರವನ ನೀನು ಸಲ್ಲಿಸ್ಬೇಕಾಗಿತ್ತು, ನೀನು ತುಂಬ ತಪ್ಪು ಮಾಡಿದೆ ಅಂದಾಗ, ಹೌದು ಜೀವ, ನನಗೂ ಕೂಡ ಹಾಗೆ ಅನ್ನಿಸ್ತಾ ಇದೆ ಅಂತ ಅವ್ರ ಹೆಂಡ್ತಿ ಕೂಡ ಹೇಳ್ತಾಳೆ. ನೀವೆಲ್ಲರೂ ಅಂದ್ಕೊಂಡಿರೋ ಹಾಗೆ ನಾನು ಮೇಲಿರೋ ಕೋಪಕ್ಕೆ ಹೋಗಿಲ್ಲ ಅಂತ ಅಂದ್ಕೊಂಡಿದ್ದೀರಾ, ಆದರೆ ನಿಜವಾಗ್ಲೂ ಅದೆಲ್ಲ ಸುಳ್ಳು.
ಅವ್ರ
ಅವ್ರ ಬಗ್ಗೆ ನನ್ನ ಮನಸ್ಸಲ್ಲಿ ಒಂದು ಅಪಾರವಾದ ಭಾವನೆ ಇದೆ, ಯಾವಾಗಲೂ ಕೂಡ ಕೊನೆ ತನಕ ಹಾಗೆ ಇರಬೇಕು. ಹೌದು ಅವ್ರ ಮೇಲೆ ಕೋಪ ಇದೆ, ಹಾಗಂತ ನಾನು ಅವ್ರನ್ನ ಯಾವತ್ತೂ ಕೂಡ ದ್ವೇಷ ಮಾಡಿಲ್ಲ, ಅವ್ರಿಗೆ ನಿಜವಾಗ್ಲೂ ನಾನು ಗೌರವನ ಕೊಡ್ತೀನಿ ಅಂತ ಜೀವ ಹೇಳ್ತಾನೆ. ನಿಜವಾಗ್ಲೂ ಅಪ್ಪ ಅವ್ರನ್ನ ಆ ಪರಿಸ್ಥಿತಿಯಲ್ಲಿ ನೋಡೋವಷ್ಟು ಧೈರ್ಯ ನನಗಿಲ್ಲ, ಅವ್ರನ್ನ ನೋಡಿ ತಡ್ಕೊಳ್ಳೋಕೆ ನನ್ನ ಕೈಯಲ್ಲಿ ಆಗೋದಿಲ್ಲ.
ಅದಕ್ಕೆ ನಾನು ಅವ್ರ ಹತ್ರ ಹೋಗ್ಲಿಲ್ಲ ಅಂದಿದ ತಕ್ಷಣ, ನಿಜವಾಗ್ಲೂ ಕಣೋ ಜೀವ, ನಿನ್ನ ಮಾತು ಕೇಳಿ ಖುಷಿ ಆಗ್ತಾ ಇದೆ. ಅವ್ರು ಅಷ್ಟು ತಪ್ಪು ಮಾಡಿದ್ರೂ ಕೂಡ ನೀನು ಅವ್ರ ಮೇಲೆ ಗೌರವ ತೋರಿಸ್ತಾ ಇದೀಯ ಅಲ್ವಾ, ಇದು ಎಲ್ಲರಿಗೂ ಕೂಡ ಬರೋದಿಲ್ಲ ಕಣೋ. ಮನುಷ್ಯ ಎಷ್ಟೇ ತಪ್ಪು ಮಾಡಲಿ ಸರಿ ಮಾಡಲಿ, ಕೊನೆಯದಾಗಿ ಅವನಿಗೆ ಒಳ್ಳೆಯದನ್ನೇ ಬಯಸಬೇಕು. ಆ ಗುಣ ನಿನ್ನಲ್ಲಿದೆ, ಅದು ನನಗೆ ಇಷ್ಟ ಆಯಿತು ಅಂತ ಹೇಳ್ತಾ ಇರ್ತಾರೆ. ಅದೇ ಟೈಮ್ಗೆ ಈ ಕಡೆ ಜಯದೇವ್ ಕೂಡ ವಿಲ್ನ ಓದ್ಬಿಟ್ಟು ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಅವ್ನ ಬೇಬಿ ಕೂಡ ಬರ್ತಾಳೆ. ಬಂದಿದ ತಕ್ಷಣ ಜೈ ಏನು ಯೋಚನೆ ಮಾಡ್ತಾ ಇದೀಯ ಅಂದಾಗ, ಅಯ್ಯೋ ಬೇಬಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀನಿ. ಅಲ್ಲ, ಒಂದೇ ಒಂದು ರಾತ್ರಿಯಲ್ಲಿ ಅವಳು ನನಗಿಂತ ರಿಚ್ ಆಗಿದ್ದಾಳೆ, ನನಗಿಂತ ಜಾಸ್ತಿ ಆಸ್ತಿನ ಹೊಂದಿದ್ದಾಳೆ, ಇದೆಲ್ಲ ಹೇಗೆ ಸಾಧ್ಯ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅಂಕಲ್ಲು ಇಡೀ ಆಸ್ತಿನ ಹಳ್ಳಿ ಗಮರ್ ಮಲ್ಲಿ ಹೆಸರಿಗೆ ಬರೆದಿದ್ದಾರೆ, ಇದರ ಅವಶ್ಯಕತೆ ಏನಿತ್ತು ಅಂತಲೇ ಅರ್ಥ ಆಗ್ತಾ ಇಲ್ಲ. ಇವಾಗ ನನ್ನ ಹೆಂಡ್ತಿ ಕೋಟ್ಯಾಧೀಶ್ವರಿ ಅಂದಿದ ತಕ್ಷಣ ಹೆಂಡ್ತಿ ಅಲ್ಲ ಮಾಜಿ ಹೆಂಡ್ತಿ ಅಂತ ಹೇಳ್ತಾಳೆ. ಅಯ್ಯೋ ಬೇಬಿ, ನಾನು ಹೆಂಡ್ತಿ ಅಂತ ಹೇಳ್ತಾ ಇಲ್ಲ, ಸಿಚುವೇಶನ್ ತಕ್ಕ ಹಾಗೆ ಮಾತಾಡ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿದಾಗ ಜೈ, ಇವಾಗ ಅವಳು ತುಂಬ ಶ್ರೀಮಂತೆ ಅಂತ ಅಂದ್ಕೊಂಡು ನೀನೇನಾದರೂ ಮನಸ್ಸನ್ನ ಬದಲಾಯಿಸ್ತೀಯಾ? ನನಗೆ ಯಾಕೋ ತುಂಬ ಭಯ ಆಗ್ತಾ ಇದೆ, ನಿನಗೆ ಆಸ್ತಿ ಆಸೆ ಏನಾದರೂ ಬಂದು ನನ್ನನ್ನು ಬಿಟ್ಟೋಗ್ಬಿಟ್ರೆ ಹೇಗೆ ಅಂದಾಗ, ಬೇಬಿ ಏನು ಮಾತಾಡ್ತಾ ಇದೀಯಾ, ನನಗೇನು ಸಿಗಬೇಕು ಅದು ಆಲ್ರೆಡಿ ಸಿಕ್ಕಾಗಿದೆ, ಅದಕ್ಕಿಂತ ಮೇಲೆ ನನಗೇನು ಆಸೆ ಇಲ್ಲ, ಇವಾಗ ನೀನು ಕೂಡ ಸಿಕ್ಕಿದೀಯಾ, ನನಗೆ ಸ್ವರ್ಗ ಸಿಕ್ಕ ಹಾಗೆ ಆಗಿದೆ. ಅಲ್ಲ, ಆಸ್ತಿ ಒಂದಿದ್ರೆ ಸಾಕ, ಟೇಸ್ಟ್ ಬೇಕು, ಅದಕ್ಕೊಂದು ಫ್ಯಾಷನ್ ಬೇಕು ಅಂತ ಹೇಳ್ತಾನೆ. ಅದೆಲ್ಲ ಆ ಮಲ್ಲಿ ಹತ್ರ ಯಾವತ್ತೂ ಕೂಡ ಸಿಗೋಕೆ ಸಾಧ್ಯನೇ ಇಲ್ಲ, ಮತ್ತೆ ವಾಪಸ್ ಹೋಗೋ ಮಾತೇ ಇಲ್ಲ. ಆದರೆ ಒಂದೇ ಒಂದು ಸತ್ಯ ಬೇಬಿ, ಆ ಮಲ್ಲಿಗೆ ಅಷ್ಟಕ್ಕೊಂದು ಆಸೆ ಸಿಕ್ಕಿದೆ ಅಲ್ವಾ, ನನಗಂತೂ ಜಲಸ್ ಬರ್ತಾ ಇದೆ ಅಂತ ಈ ಕಡೆ ಜಯದೇವ್ ಕೂಡ ಮಾತಾಡ್ತಾ ಇರ್ತಾನೆ. ಇನ್ನು ಈ ಕಡೆ ಶಕುಂತಲಾ ಕೂಡ ಅವ್ರ ಅಣ್ಣನ ಮೀಟ್ ಆಗಬೇಕು ಅಂತ ಜೈಲಿಗೆ ಬಂದಿರ್ತಾಳೆ. ಬಂದಿದ ತಕ್ಷಣ ಅಣ್ಣ ಹೇಗಿದೆಯಾ, ಎಲ್ಲ ಆರಾಮು ತಾನೆ ಅಂದಾಗ, ನಾನು ತುಂಬ ಚೆನ್ನಾಗಿದ್ದೀನಿ ತಂಗೆಮ್ಮ, ಆದರೆ ನೀನು ಇವಾಗ ಎಚ್ಚರವಾಗಿರಬೇಕು, ನಿನ್ನ ಕೆಲಸನ ಶುರು ಮಾಡ್ಕೋಬೇಕು, ಮನೆ ಕೆಲಸದವಳನ್ನ ಸೇರಿಸಿ ಬಂದಿದ್ದೀನಿ ಅಲ್ವಾ, ಅವಳು ನಿನ್ನ ಸಹಾಯಕ್ಕೆ ಇರಲಿ ಅಂತ ನಾನೇ ಸೇರಿಸಿ ಬಂದಿರೋದು, ನೀನು ಅವಳ ಸಹಾಯನ ತಗೊಂಡು ಹೇಗಾದರೂ ಮಾಡಿ ಆ ಭೂಮಿ ಮಗುನ ಸಾಯಿಸ್ಬಿಡು ಅಂತ ಹೇಳ್ತಾನೆ. ಅದೇ ಟೈಮ್ಗೆ ಈ ಕಡೆ ಶಕುಂತಲಾ ಕೂಡ ಮನೆಗೆ ಬಂದಿದ ತಕ್ಷಣ ಕೆಲಸದವಳ ಹತ್ರ ಬರ್ತಾಳೆ. ಬಂದಿದ ತಕ್ಷಣ ಏನು ಮಾಡಬೇಕು ಅಂತ ಇದೆಯಾ ಅಂದಾಗ, ನೋಡಿ ಮೇಡಮ್ ಇಲ್ಲಿ ಅಂತ ಔಷಧ ಬಾಟಲ್ನ ತೋರಿಸ್ತಾಳೆ. ಏನಿದು, ಇದನ್ನ ಕುಡಿದ್ರೆ ಏನಾಗುತ್ತೆ ಅಂತ ಕೇಳಿದಾಗ, ಮೇಡಮ್ ಇದೊಂಥರ ವಿಷಕಾರಿ ಔಷಧಿ, ಇದನ್ನ ಏನಾದರೂ ಹಾಲಿಗೆ ಹಾಕಿ ಕುಡಿಸಿದ್ರೆ ಅವ್ರಿಗೆ ಕಾಮಲೆ ಬರುತ್ತೆ, ಅದರಿಂದ ತಾಯಿ ಮತ್ತು ಮಗು ಇಬ್ರಿಗೂ ಕೂಡ ತುಂಬಾ ತೊಂದರೆ ಆಗುತ್ತೆ, ಇದನ್ನ ಅವ್ರಿಗೆ ಹಾಕಿ ಕುಡಿಸ್ಬೇಕು ಅಷ್ಟೇ ಅಂದಿದ ತಕ್ಷಣ ಶಕುಂತಲಾ ಕೂಡ ಅದಕ್ಕೆ ಒಪ್ಕೊಂಡು ಇಲ್ಲಿ ಡೈಲಿ ರಾತ್ರಿ ಭೂಮಿ ಹಾಲು ಕುಡಿತಾಳೆ ಅಲ್ವಾ, ಅದಕ್ಕೆ ಮಿಕ್ಸ್ ಮಾಡಬೇಕು ಅಂತ ಅಂದ್ಕೊಂಡು ರಾತ್ರಿ ಇಲ್ಲಿ ಭೂಮಿಕಾಗೆ ಹಾಲು ಕೊಡಬೇಕು ಅಂತ ಹಾಲಲ್ಲಿ ಔಷಧಿನ ಮಿಕ್ಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಆದರೆ ನಡುವೆ ಬರ್ತಾ ಮಲ್ಲಿ ಕೂಡ ಹಾಲನ್ನ ನಾನೇ ಟೆಸ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಲನ್ನು ಕೂಡ ಕುಡಿತಾಳೆ. ಇವಾಗ ಹೋಗಿ ಅಕ್ಕಗೆ ಕೊಡು ಅಂತ ಹೇಳಿದ ತಕ್ಷಣ ಹಾಲನ್ನ ತಗೊಂಡು ಬಂದು ಈ ಕಡೆ ಭೂಮಿಕಾಗೂ ಕೊಡ್ತಾರೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಆ ಕಾಮಲೆ ಬರುವಂಥ ಔಷಧಿನ ಭೂಮಿಕಾಗೆ ಕುಡಿಸಿದಾರ ಇಲ್ವಾ ಅಂತ ನೋಡಬೇಕು. ಒಂದು ಪಕ್ಷ ಕುಡಿದ್ರೂ ಕೂಡ ಭೂಮಿ ಮತ್ತು ಮಗು ಇಬ್ಬರು ಕೂಡ ಹೇಗೆ ಬಚಾವ್ ಆಗ್ತಾರೆ ಅನ್ನೋದೇ ಇವತ್ತಿನ ಎಪಿಸೋಡ್. ಫುಲ್ ಎಪಿಸೋಡ್ ಕೂಡ ಅಪ್ಲೋಡ್ ಮಾಡಿರ್ತೀನಿ. Thank you so much everyone.